ನಮಸ್ಕಾರ. ಇಡೀ ಜಗತ್ತಿನಲ್ಲೇ, ಇಡೀ ವಿಶ್ವದಲ್ಲೇ ತಗೊಳ್ಳಿ, ಇಡೀ ಪ್ರಪಂಚದಲ್ಲೇ ತಗೊಳ್ಳಿ, ತುಂಬ ತುಂಬ ಕಷ್ಟಪಟ್ಟು ಹಣ ಮಾಡಿ ಮುಂದೆ ಬರುವ, ಮೇಲ್ ಬರುವ ಏಕೈಕ ರಾಶಿ ನಕ್ಷತ್ರದವರು ಯಾರ್ಯಾರು? ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಡೀ ಜೀವನದಲ್ಲಿ ಈ ರಾಶಿ ನಕ್ಷತ್ರದವರು ತುಂಬ ಕಷ್ಟಪಡ್ತಾರ್ರಿ. ತುಂಬ ಕಷ್ಟಪಟ್ಟು ಪಟ್ಟು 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 ಜೀವನದಲ್ಲಿ ಹಣ ಮಾಡ್ತಾರೆ, ಸಿಕ್ಕಾಪಟ್ಟೆ ಹಣ ಮಾಡ್ತಾರೆ. ಮತ್ತು ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರಿಗೆಲ್ಲ ಈ ರಾಹು ದಶೆ ಒಳಗಡೆ, ಗುರು ದಶೆ ಒಳಗಡೆ ಮದುವೆಗಳು ಖಂಡಿತವಾಗ್ಲೂ ಆಗೇ ಆಗುತ್ತೆ. ಮದುವೆಗಳು ಮಾಡ್ಕೊತಾರೆ. ಎಷ್ಟೋ ಕಡೆ ಲವ್ ಮ್ಯಾರೇಜ್ಗಳು ಮಾಡ್ಕೊಂಡಿರ್ತಾರೆ. ಅರೇಂಜ್ ಮ್ಯಾರೇಜ್ ಅಂತೂ ರಾಹು ದಶೆ ಒಳಗಡೆ, ಗುರು ದಶೆ ಒಳಗಡೆ ಖಂಡಿತವಾಗ್ಲೂ ಇವರಿಗೆ ಮದುವೆ ಆಗೇ ಆಗುತ್ತೆ. ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರಿಗೆ ತುಂಬ ಕಷ್ಟಪಡ್ತಾರೆ ಜೀವನದಲ್ಲಿ, ಬಹಳ ಕಷ್ಟ, ಬಹಳ ಹೋರಾಟ. ವ್ಯಾಪಾರದಲ್ಲಿ, ಬಿಸ್ನೆಸ್ ವಿಚಾರದಲ್ಲಿ, ಉದ್ಯೋಗದ ವಿಚಾರದಲ್ಲಿ, ಹಣಕಾಸಿನ ವಿಚಾರದಲ್ಲಿ, ಸಾಲಬಾಧೆ ವಿಚಾರದಲ್ಲಿ ತುಂಬ ಕಷ್ಟಪಟ್ಟು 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 ಮುಂದೆ ಬರ್ತಾರೆ. ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ತುಂಬ ಕಷ್ಟಪಡ್ತಾರೆ. ಇವ್ರಿಗೆ ಕೇಳ್ರಿ, ಅಬ್ಬಬ್ಬಬ್ಬ ಹತ್ತೇ ಬಿಡ್ತಾರೆ, ನೋವೇ ಪಟ್ಬಿಡ್ತಾರೆ, ಹತ್ತು ಬಿಡ್ತಾರೆ, ನೋವು ಪಡ್ತಾರೆ, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ. ಯಾಕೆ ಅಂತಂದರೆ ಇವರಿಗೆ ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರಿಗೆ ದುಡ್ಡು ಅಂದರೆ ಜೀವ, ಪ್ರಾಣ. ಅಫ್ಕೋರ್ಸ್ ಎಲ್ಲ ರಾಶಿ ನಕ್ಷತ್ರದವ್ರಿಗೂ ಇರುತ್ತೆ ದುಡ್ಡಂದರೆ. ಯಾರಿಗಿಲ್ಲ? ಭೂಮಿ ಮೇಲಿರುವ ಪ್ರತಿಯೊಬ್ಬರಿಗೂ ದುಡ್ಡು ಬೇಕೇ ಬೇಕು. 500 ರೂಪಾಯಿ ನೋಟುಗಳು, ಹೌದು. ಬಟ್ ಆದರೆ ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರಿಗೆ ದುಡ್ಡಿನ ಮೇಲೆ ತುಂಬ ವ್ಯಾಮೋಹ ಜಾಸ್ತಿ, ಪ್ರೀತಿ ಜಾಸ್ತಿ, ಒಲವು ಜಾಸ್ತಿ. ದುಡ್ಡು ಅಂದರೆ ಪ್ರಾಣ, ಜೀವ. ದುಡ್ಡು ಇರಲೇಬೇಕು. ದುಡ್ಡಿಲ್ಲ ಅಂದರೆ ವಿಲ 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 ಒದ್ದಾಡ್ಬಿಡ್ತಾರೆ. ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ಒಂದು ಕಡೆ ಫೋಕಸ್ ಮಾಡಲ್ಲ, ಒಂದು ಜಾಬು, ಒಂದು ಬಿಸ್ನೆಸ್ಸಿಗೆ ಇವರು ಫೋಕಸ್ ಮಾಡಲ್ಲ. ಅಂದರೆ ಎಲ್ಲಿ ಲಾಭ ಬರುತ್ತೋ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿಬಿಡ್ತಾರೆ. ಆ ಬಿಸ್ನೆಸ್ಸು ಮಾಡೋಣ, ಈ ಬಿಸ್ನೆಸ್ಸು ಮಾಡೋಣ, ಮತ್ತೊಂದು ಬಿಸ್ನೆಸ್ಸು ಮಾಡೋಣ, ಅದನ್ನು ತರ್ಸೋಣ, ಇದನ್ನು ತರ್ಸೋಣ, ಅದನ್ನು ತರ್ಸೋಣ, ಅದರಲ್ಲೂ ಲಾಭ ಬರುತ್ತೆ, ಇದರಲ್ಲೂ ಲಾಭ ಬರುತ್ತೆ, ಇದರಲ್ಲಿ ತಪ್ಪಿದರೆ ಅದರಲ್ಲಿ ಲಾಭ ಬರುತ್ತೆ ಅಂತ ಪ್ಲ್ಯಾನ್ ಮಾಡಿ ಎಕ್ಸಿಕ್ಯೂಟ್ ಮಾಡ್ತಾನೇ ಇರ್ತಾರೆ. ದೇವರು ಸಿಕ್ಕಾಪಟ್ಟೆ ಕಷ್ಟಪಟ್ಟು ಮೇಲ್ ಬರ್ತಾರೆ. ದೇವರು ಸಿಕ್ಕಾಪಟ್ಟೆ ಕೊಟ್ಬಿಡ್ತಾನೆ ಹಣನ, ಸಿಕ್ಕಾಪಟ್ಟೆ ದುಡಿದು ಬಿಡ್ತಾರೆ. ಬಟ್ ಆದರೆ ಉಳಿಸ್ಕೊಳಲ್ಲ ಸರಿಯಾಗಿ, ಕಳ್ಕೊಂಬಿಡ್ತಾರೆ.
ಕಳ್ಕೊಂಬಿಡ್ತಾರೆ. ವಿಪರೀತ ಸಾಲಗಳು ಮಾಡ್ಕೊಳೋದು, ಇಂಟ್ರೆಸ್ಟಿಗೆ ದುಡ್ಡು ಕೊಡೋದು, ಸೈಟು, ಮನೆ, ಮಠಗಳು, ಬಂಗಾರಗಳು ಮಾರ್ಬಿಡ್ತಾರೆ, ವೆಹಿಕಲ್ಗಳು ಮಾರ್ಬಿಡ್ತಾರೆ. ಎಲ್ಲ ಕ್ಷೇತ್ರದಲ್ಲೂ ಇರ್ತಾರೆ ಈ ರಾಶಿ ನಕ್ಷತ್ರದವರು. ಸ್ವಲ್ಪ ದುಡುಕ್ಬಿಡ್ತಾರೆ, ಸ್ವಲ್ಪ ದುಡುಕ್ಬಿಟ್ಟು ಇದು ಮಾಡ್ಕೊತಾರೆ. ಬಟ್ ಏನಂದರೆ ಸಿಕ್ಕಾಬಟ್ಟೆ ಕಷ್ಟಪಡ್ತಾರೆ. ತುಂಬ ಕಷ್ಟಪಟ್ಟು ಪಟ್ಟು ಪಟ್ಟು ಹಣದ ವಿಚಾರದಲ್ಲಿ ಮೇಲ್ ಬಂದೇ ಬರ್ತಾರೆ. ಎಸ್ಪೆಷಲಿ ಈ ಎರಡು ರಾಶಿ ನಕ್ಷತ್ರದವರು. ಯಾವ್ಯಾವಪ್ಪ ಅದು ರಾಶಿ ನಕ್ಷತ್ರದವರು ಅಂತಂದರೆ, ಮಕರ ರಾಶಿ ಶ್ರವಣ ನಕ್ಷತ್ರ, ಮಕರ ರಾಶಿ ಉತ್ತರಾಷಾಢ ನಕ್ಷತ್ರ. ಏಕೆಂದರೆ ದುಡ್ಡಿನ ವಿಚಾರದಲ್ಲಿ ಸರಿಯಾಗಿ ಪ್ಲಾನಿಂಗ್ ಮಾಡ್ಕೊಳೋದಿಲ್ಲ, ಸ್ವಲ್ಪ ಎಡವಟ್ಟು ವಹಿಸ್ಕೊಂಡ್ಬಿಡ್ತಾರೆ. ಹಂಗಾಗಿ ದುಡ್ಡಿನ ವಿಚಾರದಲ್ಲಿ ಸ್ವಲ್ಪ ಏರು ಬೇರು, ಇಂಬ್ಯಾಲೆನ್ಸಿಂಗ್ ಅಂಡ್ ಇದು ಸ್ವಲ್ಪ ಭಾಳ ಆಗ್ತಿರುತ್ತೆ. ಸ್ವಲ್ಪ ಹುಷಾರಾಗೆ ಹ್ಯಾಂಡ್ಲು ಮಾಡಿ. ದುಡಿಯೋದ್ರಲ್ಲಿ ಸಿಕ್ಕಾಬಟ್ಟೆ ದುಡಿತೀರ, ಬಟ್ ಕಳ್ಕೊಳೋದು ಹಂಗೆ ಕಳ್ಕೊಂಬಿಡ್ತೀರಾ. ಇನ್ನೊಬ್ಬರನ್ನ ನಂಬೋದು ಬೇಗ, ಮನೆಯವ್ರಿಗಿನ್ನ ಹೊರಗಡೆ ಜನಗಳನ್ನ ನಂಬೋದು ಬೇಗ, ಬೇಗ ನಂಬಿಡ್ತೀರ. ನಂಬಿಟ್ಟು ಮೋಸ ಹೋಗುವ ಚಾನ್ಸಸ್ ಇರುತ್ತೆ ದುಡ್ಡಿನ ವಿಚಾರದಲ್ಲಿ. ಸ್ವಲ್ಪ ಹುಷಾರಾಗಿರಿ. 100ಕ್ಕೆ 50% ಆಫ್ the peoples, especially ಈ ರಾಶಿ ನಕ್ಷತ್ರದವರು ತುಂಬ ಹೆಲ್ಪಿಂಗ್ ನೇಚರ್ ಇರುತ್ತೆ. ಸಮಾಜದಲ್ಲಿ ಒಳ್ಳೆಯ ಹೆಸರು ತಗೊಂಡಿರ್ತಾರೆ, ದಾನ ಧರ್ಮಗಳು ಮಾಡ್ತಾರೆ, ಇನ್ನೊಬ್ಬರಿಗೆ ಒಳ್ಳೆಯದು ಮಾಡ್ತಾರೆ. ಬಟ್ ಅದೇನೋ ಇವರಿಗೆ ಸಮಸ್ಯೆಗಳು ಬಂದು ಬಿಡುತ್ತೆ. ಬಟ್ಟು ತುಂಬ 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 ಕಷ್ಟಪಟ್ಟು ಹಣ ಮಾಡುವ ಏಕೈಕ ರಾಶಿ ನಕ್ಷತ್ರದವರು ಅಂದರೆ ಮಕರ ರಾಶಿ ಶ್ರವಣ, ಮಕರ ರಾಶಿ ಉತ್ತರಾಷಾಢ ನಕ್ಷತ್ರ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.